ಹಾಯ್, ಹಲೋ, ನಮಸ್ಕಾರ. Welcome and welcome back to ನನ್ನ ಯೂಟ್ಯೂಬ್ ಚಾನಲ್. ನಾನು ನಿಮ್ಮ ಕರ್ಲಿ ಹುಡುಗಿ, Curly_whirls26 YouTube channel ನನ್ನ ಹೆಸರು, ಮೀನ್ ಚಾನಲ್ ಹೆಸರು ಸೊ ರಂಜಿತಾ ಪ್ರಕಾಶ್. ಸೊ ಇದು ಕನ್ನಡ ವ್ಲಾಗ್ ಆಗಿರುತ್ತೆ. ಸೊ because ಕೆಲವೊಬ್ರಿಗೆ ಗೊತ್ತಿಲ್ಲ, ಹೊಸದಾಗಿ ನೋಡ್ತಾ ಇರ್ತಾರೆ. ಸೊ ಹಾಗಾಗಿ ನಾನೆಲ್ಲ ವೀಡಿಯೋಸು ಕನ್ನಡದಲ್ಲೇ ಮಾಡೋದು. ನಾನು ವರ್ಕಿಂಗ್ ವುಮನ್, ಬ್ಯಾಂಗ್ಳೂರಲ್ಲೇ ಇರೋದು. ಸೊ ಲಿವಿಂಗ್ ಅಲೋನ್. ಕೆಲವೊಂದು ವೀಡಿಯೋಸ್ ನೋಡ್ಕೊಂಬನ್ನಿ. ಸೊ ನಿಮಗೆ ನನ್ನ ಬಗ್ಗೆ ಒಂದು ಐಡಿಯಾ ಬರುತ್ತೆ, ನಾನು ಇಂಟ್ರೆಸ್ಟಿಂಗ್ ಅನ್ಸುತ್ತೆ ನನ್ನ ವೀಡಿಯೋಸು. ಸೊ ಇವತ್ತಿನ ವಿಡಿಯೋ ತುಂಬ ಸ್ಪೆಷಲ್ ಅಂತ ಹೇಳ್ಬೋದು. ಆ್ಯಂಡ್ ತಮ್ನೆಲಲ್ಲಿ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ ಯಾವುದ್ರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ಈ ಒಂದು ಟಾಪಿಕ್ನ ಆಲ್ಮೋಸ್ಟ್ ಇತ್ತೀಚೆಗೆ ತುಂಬ ತುಂಬ ಟ್ರೆಂಡ್ ಆಗ್ತಾ ಇದೆ. ಆಲ್ಮೋಸ್ಟ್ ಲೈಕ್ 95% ಪೀಪಲ್ ಏನಂತ ಇದ್ರ ಬಗ್ಗೆ ತಿಳ್ಕೊಳ್ಳೋಕೆ ತುಂಬ ಇಂಟ್ರೆಸ್ಟ್ ತೋರಿಸ್ತಿದ್ದಾರೆ. ಆ್ಯಂಡ್ ಅವರು ಕೋಚ್ ಮಾಡ್ತಾ ಇದ್ದಾರೆ, ಕೆಲವ್ರಿಗೆ ಟೀಚ್ ಮಾಡ್ತಾ ಇದ್ದಾರೆ, ಸೊ ಕೋರ್ಸ್ ಎಲ್ಲ ತಗೋತಿದ್ದಾರೆ. ಆ್ಯಂಡ್ ಸಾಕಷ್ಟು ವಿಚಾರಗಳು ಇದ್ರ ಬಗ್ಗೆ. ಅದೇ manifestation. ಸೊ manifestation ಅಂದರೆ ನನಗೆ ಒಂದು ಸಾಕಷ್ಟು ರಿಕ್ವೆಸ್ಟ್ ಬಂದಿತ್ತು, manifestation ಬಗ್ಗೆ ಹೇಳ್ಕೊಡಿ ನಮಗೆ, ನೀವು ಯಾವ ಥರ ಮ್ಯಾನಿಫೆಸ್ಟ್ ಮಾಡ್ತೀರಾ ಥಿಂಗ್ಸ್ನ ಅಂತ ಕೇಳ್ತಾ ಇದ್ರಿ. ಸೊ ಆ್ಯಂಡ್ ಇವತ್ತು ಇಷ್ಟು ದಿನ ಪೆಂಡಿಂಗ್ ಇತ್ತು. ಸೊ ಈ ವಿಡಿಯೋನ ಇವತ್ತು ಮಾಡ್ತಾ ಇದ್ದೀನಿ. ಹೋಪ್ ಈ ವಿಡಿಯೋನ ನೀವು ಕಂಪ್ಲೀಟಾಗಿ ನೋಡಿ. ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದಲ್ಲಿ ಖಂಡಿತವಾಗ್ಲೂ ನನಗೆ ತಿಳಿಸಿ, ನಾನು ಆನ್ಸರ್ ಮಾಡ್ತೀನಿ, ನನಗೆ ಎಷ್ಟು ಗೊತ್ತಿದೆಯೋ ಅಷ್ಟು. ಇನ್ನೊಂದು ವಿಚಾರ ನಾನು ಹೇಳಲೇಬೇಕು. ಈಗ ನಾನೇನೆಲ್ಲ ಹೇಳ್ತೀನಿ ವಿಚಾರಗಳ ಬಗ್ಗೆ, ಅದನ್ನೆಲ್ಲ ನನ್ನ ಸ್ವಂತ ಎಕ್ಸ್ಪೀರಿಯನ್ಸ್, ನಾನು ರಿಸರ್ಚ್ ಮಾಡಿರೋದು. ಹಾಗೆ ಕೆಲವೊಬ್ರು ವಿಡಿಯೋಸ್ನ ನಾನು ನೋಡಿ ಅದರಲ್ಲಿ ನನಗೆ ಅವ್ರು ಹೇಳ್ತಿರೋ ವಿಚಾರ ಕರೆಕ್ಟ್ ಅನ್ಸಿದ್ರೆ ಮಾತ್ರ ನಾನು ತಗೊಂಡು ಅಪ್ಲೈ ಮಾಡಿಕೊಂಡು ಏನೆಲ್ಲ ಮ್ಯಾನಿಫೆಸ್ಟ್ ಮಾಡಿದ್ದೀನಿ ಅಂತ ಈ ವಿಡಿಯೋ ಮುಖಾಂತರ ನಿಮಗೆ ಹೇಳಿ ತಿಳಿಸ್ತಾ ಹೋಗ್ತಾ ಇದ್ದೀನಿ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಮಿಸ್ ಮಾಡ್ದಲೆ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಆ್ಯಂಡ್ ಯಾರೆಲ್ಲ ವಿಡಿಯೋನ ತುಂಬ ಇಷ್ಟಪಟ್ಟು ನೋಡ್ತಾ ಇದ್ರೆ ಅವರೆಲ್ರಿಗೂ ಮತ್ತೊಮ್ಮೆ thank you, thank you, thank you so much. Let's begin the video guys. So first of all, manifestation ಅಂದರೆ ಏನು ಅಂತ ಸಾಕಷ್ಟು ಜನಕ್ಕೆ ಕನ್ಫ್ಯೂಷನ್ ಇರುತ್ತೆ. ಯಾಕೆ ಕನ್ಫ್ಯೂಷನ್ ಅಂತ ಹೇಳ್ತೀನಿ ಅಂದರೆ, ಒಬ್ಬೊಬ್ರು ಒಂದೊಂದ್ ಥರ ಹೇಳ್ತಾರೆ. ಸೊ ನಾನು ತಿಳ್ಕೊಂಡಿರೋ ಪ್ರಕಾರ ಹೇಳೋದಾದ್ರೆ, ನಿಮಗೆ ಇಷ್ಟಪಟ್ಟಿದ್ದು ವಸ್ತು, ವ್ಯಕ್ತಿ, ವಿಚಾರನ ಅಟ್ರಾಕ್ಟ್ ಮಾಡೋದನ್ನೇ manifestation ಅಂತ ಹೇಳ್ತಾರೆ. ಸೊ ನಾವೇನು ಅನ್ಕೋತೀವೋ ಅದೇ ಆಗ್ತೀವಿ, ಅಥವಾ ನಮ್ಮ ಥಾಟ್ಸ್, ನಮ್ಮ ಯೋಚನೆಗಳೇನೆಲ್ಲ ಬರುತ್ತಲ್ವ ನಮಗೆ, ನಾವು ಅದನ್ನ ಆಗಿರ್ತೀವಿ ಅಂತ ಹೇಳ್ತಾರೆ. ನಮ್ಮ ಸಿಚುಯೇಷನ್ ಏನೇ ಇರಲಿ, ಈ ಕ್ಷಣಕ್ಕೆ ಏನೇ ನಾವು ಬದುಕ್ತಾ ಇರಲಿ, ಕೆಟ್ಟದಿರಲಿ ಒಳ್ಳೇದಿರಲಿ, ಅದನ್ನೆಲ್ಲ ನಾವೇ ಅಟ್ರಾಕ್ಟ್ ಮಾಡ್ಕೊಂಡಿರೋದು. ನಮ್ಮ ಮೈಂಡ್ ಸೆಟ್ ಯಾವ ಥರ ಹೇಳುತ್ತೆ ಅದ್ರ ಪ್ರಕಾರ ನಡ್ಕೊಂಡು ನಾವು ಅದನ್ನ ಅಟ್ರಾಕ್ಟ್ ಮಾಡಿದೀವಿ ಅಂತ ಹೇಳ್ತಾರೆ. ಸೊ ನಮ್ಗೆ ಬೇಕಾದನ್ನ ಬೇಸಿಕಲಿ ಮ್ಯಾನಿಫೆಸ್ಟ್ ಮಾಡೋದು ಅಥವಾ ಆಸೆನ ಈಡೇರಿಸ್ಕೊಳ್ಳೋದು, ಆಸೆನ ಪೂರೈಸ್ಕೊಳ್ಳೋದು ಅಂತ ಹೇಳ್ತೀವಲ್ಲ, ಅದಕ್ಕೆ ನಾವು manifestation ಅಂತ ಹೇಳ್ತೀವಿ. ಕೆಲವರು ಲಾ ಆಫ್ ಅಟ್ರಾಕ್ಷನ್ ಅಂತ ಹೇಳ್ತಾರೆ, ಲಾ ಆಫ್ ಅಸಂಪ್ಷನ್ ಅಂತ ಹೇಳ್ತಾರೆ, ವೈಬ್ರೇಷನ್, ಎನರ್ಜಿ ಮ್ಯಾಚಿಂಗ್, ಸೊ ಸಾಕಷ್ಟು ಪದಗಳಿದೆ. ಸೊ ನೀವು ಸಿಂಪಲ್ ಆಗಿ ತಿಳ್ಕೊಳ್ಳಿ, ನಿಮ್ಗೆ ಇಷ್ಟ ಆಗಿದ್ನ ಅಟ್ರಾಕ್ಟ್ ಮಾಡೋದನ್ನೇ manifestation ಅಂತ ಹೇಳ್ತಾರೆ. ಅರ್ಥ ಆಗಿದೆ ಅಂತ ಅನ್ಕೋತೀನಿ. ನೆಕ್ಸ್ಟ್ ಬಂದು ನನಗೆ manifestation ಬಗ್ಗೆ ಯಾವಾಗ ಗೊತ್ತಾಯ್ತು ಅಂತ ಹೇಳೋದಾದ್ರೆ, ಕೋವಿಡ್ ಟೈಮಲ್ಲಿ 2020ಯಲ್ಲಿ ಕೋವಿಡ್ ಇತ್ತು. ಆ ಟೈಮಲ್ಲಿ ನನಗೆ ಗೊತ್ತಿಲ್ಲ ಯಾರ ವಿಡಿಯೋ ನೋಡಿ ನನ್ಗನ್ನಿಸ್ತು ಇದ್ರ ಬಗ್ಗೆ ರಿಸರ್ಚ್ ಮಾಡಬೇಕು, ಈ ಥರದೊಂದು ಕಾನ್ಸೆಪ್ಟ್ ಇದೆ ಅಂತ ಅಲ್ಲಿವರೆಗೂ ನನಗೆ ಗೊತ್ತೇ ಇರಲಿಲ್ಲ. ಬಟ್ ಅದಕ್ಕಿಂತ ಚಿಕ್ಕ ವಯಸ್ಸಲ್ಲಾಗಿರ್ಬೋದು, ಸ್ಕೂಲ್ ಕಾಲೇಜ್ ಟೈಮಲ್ಲಿ ಸಾಕಷ್ಟು ವಿಚಾರಗಳನ್ನ manifest ಮಾಡಿದ್ದೀನಿ, ನನಗೆ ಗೊತ್ತಿಲ್ಲ ನನ್ನ ಸಬ್ ಕಾನ್ಷಿಯಸ್ ಮೈಂಡಿಂದ. ಅದಾದಮೇಲೆ ಅದೆಲ್ಲ ಆ ವಿಚಾರ ಅಥವಾ ಆ ಒಂದು ಸಿಚುಯೇಷನ್ ಆದಾಗ ನನಗೆ ನೆನಪು ಬರ್ತಿತ್ತು, ನಾನು ಈ ಥರ ಅನ್ಕೊಂಡಿದ್ನಲ್ಲ ಆಯ್ತಲ್ವಾ ಅಂತ ಎಷ್ಟೋ ಸಲ ಅನ್ಕೊಂಡಿದ್ದೆ. ಬಟ್ ಅದ್ರ ಬಗ್ಗೆ ಮ್ಯಾನಿಫೆಸ್ಟ್ ಅಂತ ಕರೀತಾರೆ, ಲಾ ಆಫ್ ಅಟ್ರಾಕ್ಷನ್ ಅಂತ ಹೇಳ್ತಾರೆ, ಅಥವಾ ಏನಂತಾರೆ ಸೂಪರ್ ಪವರ್, ಸೂಪರ್ ಗಾಡ್ ಅಥವಾ ಯೂನಿವರ್ಸ್ ನಾವು ಕೇಳಿದ್ನೆಲ್ಲ ನಮ್ಗೆ ಕೊಡುತ್ತೆ ಅನ್ನೋದು ನನಗೇನೂ ಗೊತ್ತಿರಲಿಲ್ಲ. ಝೀರೋ ನಾಲೆಡ್ಜ್ ಅದ್ರ ಬಗ್ಗೆ ನನಗಿದ್ದಿದ್ದು. 2020ಯಲ್ಲಿ ಕೋವಿಡ್ ಬರುತ್ತೆ. ಅಫ್ಕೋರ್ಸ್ ಎಲ್ಲರೂ ಸಾಕಷ್ಟು ಜನ ಬುಕ್ಸ್ ಎಲ್ಲ ಓದೋಕೆ ಶುರು ಮಾಡಿದ್ರು. ಈವನ್ I started ಆ ಟೈಮಲ್ಲಿ. ನನ್ನ ಕೆಲವೊಂದು ಸ್ಟೋರೀಸ್, ಇನ್ಸ್ಟಾಗ್ರಾಮ್ ಸ್ಟೋರೀಸ್ ನೋಡ್ರೆ ನಿಮ್ಗೆ ಗೊತ್ತಿರುತ್ತೆ. ಆಮೇಲೆ ಏನಾಯಿತು, ಈ ಥರ ಹಾಗೆ ನೋಡ್ತಾ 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 ಏನು the magic book ಅನ್ಕೋತೀನಿ, the secret ಅಂತ ಒಂದು ಬುಕ್ ಇದೆಯಲ್ಲ, ಸಾರಿ ಮರ್ತೋಗ್ಬಿಟ್ಟಿದ್ದೀನಿ ಅದಕ್ಕೆ, ಅದು ಪಿಕ್ಚರ್ ಹಾಕ್ತೀನಿ ಸೊ that ನಿಮ್ಗೆ ಚೆಕ್ ಮಾಡಿ. ಸೊ ಆ ಬುಕ್ಕನ್ನ ಓದೋಣ ಅಂತ ಡಿಸೈಡ್ ಮಾಡಿದೆ. ಆ ಬುಕ್ ಬಗ್ಗೆ ಸಾಕಷ್ಟು ಜನ ಮಾತಾಡ್ತಾ ಇದ್ರು ಆ ಟೈಮಲ್ಲಿ. ಓಕೆ ಫೈನ್ ಅಂತ ಹೇಳ್ಬಿಟ್ಟು ಒನ್ ಡೇ ನಮ್ಮ ಮನೆಯಿಂದ ಒಂದು 6 to 7 kilometre ಡಿಸ್ಟೆನ್ಸಲ್ಲಿ ಸ್ವಪ್ನ ಸ್ಟೋರ್ ಇತ್ತು, ಅಲ್ಲಿಗೆ ಹೋಗಿ ಬಂದಿದ್ದೆ. ಸೊ ಅವ್ರು ಕೇಳಿದೆ ಈ ಬುಕ್ ಇದೆಯಾ ಅಂತ ಕೇಳಿದ್ರೆ ಅವ್ರು ಹೇಳಿದ್ರು ಬುಕ್ಕು ಇಲ್ಲ, ಖಾಲಿ ಆಗಿದೆ ಅಂತ ಹೇಳಿದ್ರು. ಸೊ ಓಕೆ ಫೈನ್ ಅಂದ್ಬಿಟ್ಟು ವಾಪಸ್ ಬಂದು 2 ಡೇಸ್ ಆದ್ಮೇಲೆ ಕಾಲ್ ಮಾಡ್ತೀನಿ, ನಂಬರ್ ಕೊಟ್ಟು ಹೋಗಿ, ಸೊ ಸ್ಟಾಕ್ ಬಂದರೆ ನಿಮ್ಗೆ ಇನ್ಫಾರ್ಮ್ ಮಾಡ್ತೀನಿ ಅಂತ ಹೇಳಿದ್ರು. ಸೊ ಹೋಗಿ ಮತ್ತೆ 2 ಡೇಸ್ ಆದ್ಮೇಲೆ ಅವರೇ ಕಾಲ್ ಮಾಡಿದ್ರು. ಹೋಗಿ 300 ರುಪೀಸ್ ಸಮಥಿಂಗ್, ನನಗೆ ನೆನಪಿಲ್ಲ ಅಷ್ಟಾಗಿ. ಸೊ ಹೋಗಿ ನನ್ನ ಗಾಡೀಲಿ ಹೋಗಿ ತೊಗೊಂಡು ಬಂದೆ. ಇಂಗ್ಲೀಷಲ್ಲೇ ಇತ್ತು, ಕನ್ನಡದಲ್ಲಿ ಸಿಗಲಿಲ್ಲ, because ನಂಗೆ ಅಷ್ಟು ಇಂಗ್ಲೀಷ್ ಅರ್ಥ ಆಗ್ತಿರ್ಲಿಲ್ಲ ಆ ಟೈಮ್ಗೆ. ಸೊ ಹಾಗಾಗಿ ಸರಿ ಓಕೆ ಓಕೆ ಪರವಾಗಿರ್ಲಿಲ್ಲ ಅಂತ ಹೇಳ್ಬಿಟ್ಟು ಆ ಬುಕ್ನ ತೊಗೊಂಡು ಬಂದು ಓದಕ್ಕೆ ಸ್ಟಾರ್ಟ್ ಮಾಡಿದೆ. ಕೂತ್ಕೊಂಡು ಓದೋಕ್ಕೆ, ಮತ್ತು ಕೆಲವೊಂದು ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೆ, ಲಾ ಆಫ್ ಅಟ್ರಾಕ್ಷನ್ ಅಂದ್ರೇನು, ಈ ಥರ ಎಲ್ಲ ಈಸಿಯಾಗಿ ಅಟ್ರಾಕ್ಟ್ ಮಾಡ್ಬಿಡ್ಬೋದಾ, ಹಾಗೆ ಹೀಗೆ ಅಂತ ಎಲ್ಲ ಹೇಳ್ಬಿಟ್ಟು ಬುಕ್ಕಲ್ಲಿ ಬರೆಯೋದು, ನನ್ನ ಆಸೆಗಳನ್ನೆಲ್ಲ ಬರೆದು ಬರೆದು ಇಡೋದು. ನನಗೆ ಪ್ರೆಸೆಂಟ್ ಮೂಮೆಂಟಲ್ಲಿ ಅಂದರೆ ಪ್ರೆಸೆಂಟ್ ಟೆನ್ಸಲ್ಲಿ ಬರೆಯೋಕೆ ಅಷ್ಟು ಸರಿಯಾಗಿ ಗೊತ್ತಾಗ್ತಿರ್ಲಿಲ್ಲ ಆ ಟೈಮಲ್ಲಿ. ಕೆಲವೊಬ್ರು ವೀಡಿಯೋಸ್ ಎಲ್ಲ ನೋಡಿ ಕೆಲವೊಬ್ರಿಗೆಲ್ಲ ಪದೇ ಪದೇ ಮೆಸೇಜ್ ಹಾಕಿ ಸಿಕ್ಕಾಪಟ್ಟೆ ಟಾರ್ಚರ್ ಮಾಡ್ಬಿಟ್ಟಿದ್ದೀನಿ ಅನ್ಸುತ್ತೆ. ಸೊ ಆ ಥರ ಎಲ್ಲ ಮಾಡ್ತಾ ಇದ್ದೆ. ಕೆಲವನ್ನ ಕೇಳೋದು, ಓದೋದು, ಬರೆಯೋದು, ನಾನೇ ಮನ್ಸಲ್ಲಿ ಅನ್ಕೊಳ್ಳೋದು, ಈ ಕೆಲಸ ಆಗಿದೆ, ಹಿಂಗಾಯ್ತು ಹಂಗಾಯ್ತು, ಸೊ ನಾನು ಈ ಥರ ಸೂಪರ್ ಸ್ಟಾರ್ ಆಗ್ಬಿಟ್ಟಿದ್ದೀನಿ, ಸೊ ಹಂಗೆ ನನಗಂದ್ರೆ ಆ್ಯಕ್ಟ್ರೆಸ್ ಆಗಬೇಕು ಅಂತ ತುಂಬ ಆಸೆ ಇತ್ತು. ಸೊ ಹಾಗಾಗಿ ನಾನು ಆ ಥರದ್ದು ಮ್ಯಾನಿಫೆಸ್ಟ್ ಎಲ್ಲ ಮಾಡ್ತಿದ್ದೆ. ಸೊ ಆಗ ಆ ಬುಕ್ಕಿನ ಪರಿಚಯ ನನಗಾಯಿತು, manifestation ಅನ್ನೋ ಕಾನ್ಸೆಪ್ಟ್ ನನ್ಗೆ ಅವಾಗ ಪರಿಚಯ ಆಗಿದ್ದು. ಅದನ್ನು ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿ ವೀಡಿಯೋಸ್ನೆಲ್ಲ ಆದಷ್ಟು ಆದಷ್ಟು ತಿಳ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ನನ್ನ manifestation ಜರ್ನಿ ಅದಾದಮೇಲೆ ಯಾವ ಥರ ಆಯಿತು ಅಂದರೆ, ಪ್ರತಿಯೊಂದಕ್ಕೂ ನಾನು ಓಕೆ ಈ ಥರ ಅಂದ್ಕೊಳ್ಳೋಣ ಒಳ್ಳೇದಾಗುತ್ತೆ, ಈ ಥರ ವಿಜುವಲೈಸ್ ಮಾಡ್ಕೊಳ್ಳೋದು ಅದನ್ನೆಲ್ಲ ಮಾಡ್ತಾ ಇದ್ದೆ. ಸೊ ಆಲ್ಮೋಸ್ಟ್ ಅದರಲ್ಲೇ ಒಂದೆರಡು ವರ್ಷ ಕಳೆದೋಯ್ತು ನಂದು. ಆ ಟೈಮಲ್ಲಿ ನನ್ನ ಟೈಮ್ ನನಗೆ ಅಷ್ಟು ಮೈಂಡ್ ಸರಿ ಇರಲಿಲ್ಲ ಅಂತ ಹೇಳ್ಬೋದು. Because ನನ್ನ ಅಪ್ಪನ ಕಳ್ಕೊಂಡು ಒಂದು ವರ್ಷ ಆಗಿತ್ತು ಅಷ್ಟೇ, not one year ಕೂಡ, 6 ಮಂತ್ ಏನೋ ಆಗಿತ್ತು. 2019 ಅಪ್ಪ ತೀರ್ಕೋತಾರೆ, 20ಯಲ್ಲಿ ಆಲ್ರೆಡಿ 3 ಮಂತ್ಸ್ಗೆಲ್ಲ ಕೋವಿಡ್ ಸ್ಟಾರ್ಟ್ ಆಗೋಗಿರುತ್ತೆ. ಸೊ ಆ ಒಂದು ಏನು ಪ್ರೆಷರ್ ನನಗೆ ಒಂಥರ ಏನು ಮಾಡಬೇಕು ಲೈಫಲ್ಲಿ ಅಂತ ಗೊತ್ತಾಗ್ತಿರ್ಲಿಲ್ಲ. ಏನು ಮಾಡೋದು, ಏನು ನಡೀತಿದೆ ಲೈಫಲ್ಲಿ, ಕೆಲಸ ಎಲ್ಲ ಹೋಯ್ತು. ಆ ಟೈಮಲ್ಲಿ ಯಾರಿಗೂ ಕೆಲಸ ಇರಲಿಲ್ಲ ಅಲ್ವಾ, ಸೊ ಹಾಗಾಗಿ ಕೆಲಸ ಇರಲಿಲ್ಲ ನನಗೆ. ಫ್ರೆಂಡ್ಸ್ ಎಲ್ಲ ತುಂಬ ತುಂಬ ಕಡಿಮೆ, 1 ಆರ್ 2 ಅಷ್ಟೇ ನನಗೆ ಫ್ರೆಂಡ್ಸ್ ಎಲ್ಲ ಇದು ಇರೋದು. ಈಗಲೂ ಕೂಡ ಅಷ್ಟೇ ಇಟ್ಕೊಂಡಿದ್ದೀನಿ, ತುಂಬ ತುಂಬ ಲಿಮಿಟ್ಸ್. ಅದಾದಮೇಲೆ ಬುಕ್ಸ್ ಎಲ್ಲ ಜಾಸ್ತಿ ಪರ್ಚೇಸ್ ಮಾಡಿ, ಅಮೆಝಾನ್ ಮಾತ್ರ ಅವಾಗ ಡೆಲಿವರಿ ಮಾಡ್ತಾ ಇದ್ದಿದ್ದು ಆ್ಯಕ್ಚುಲಿ, ನಿಮಗೂ ಗೊತ್ತಿರುತ್ತೆ. ಸೊ ಅದ್ರ ಮುಖಾಂತರ ಕೆಲವೊಂದು ಬುಕ್ಸ್ನ ತರಿಸ್ಕೊಂಡು ಓದೋದು, ಆ ಥರದ್ದೆಲ್ಲ ಮಾಡ್ತಾ ಇದ್ದೆ. ಸ್ವಲ್ಪ ಸ್ವಲ್ಪ ತುಂಬ ಡೀಪಾಗಿ ಸರ್ಚ್ ಮಾಡ್ತಾ ಇದ್ದೆ ಯೂಟ್ಯೂಬಲ್ಲೆಲ್ಲ ಹೋಗ್ಬಿಟ್ಟು. ಓಕೆ, ಅದೆಲ್ಲ ಆಯಿತು. ಆಮೇಲೆ ಲೈಫ್ ತುಂಬಾ ಚೇಂಜಸ್ ಆಯಿತು. ಏನಂತಾರೆ, ಮೆಂಟಲಿ ತುಂಬಾ ಚಾಲೆಂಜಸ್ ಇತ್ತು ನನಗಂತೂ ಸೀರಿಯಸ್ಲಿ. ಫ್ಯಾಮಿಲಿ, ನನ್ನ ಜಾಬು, ಕರಿಯರ್ ಏನೇನೋ ನಡೀತಿದೆ, ನನಗೇನು ಗೊತ್ತಾಗ್ತಿಲ್ಲ. ಒಂದು ಕಡೆ ನನ್ನ ಅಪ್ಪ ಇಲ್ಲ ಅಂತ ಬೇಜಾರು ನನಗೆ, ಅಥವಾ ಒಂದು ಸಾವನ್ನ ತುಂಬ ಹತ್ರದಿಂದ ನೋಡಿದೀನಿ ಅಂತ ಬೇಜಾರು. ಆ ಎಲ್ಲದ್ರ ಮಧ್ಯೆ ಇದನ್ನು ತಿಳ್ಕೊತಾ ಇದ್ದೀನಿ, ಓದ್ತಾ ಇದ್ದೀನಿ. ಅದೇ ಮ್ಯಾನಿಫೆಸ್ಟ್ ಮಾಡೋಕೆ ಏನೂ ಬರ್ತಾ ಇಲ್ಲ, ನನಗೆ ಗೊತ್ತಾಗ್ತಿಲ್ಲ, ಯಾವುದು ಮ್ಯಾನಿಫೆಸ್ಟ್ ಆಗ್ತಿಲ್ಲ ಸರಿಯಾಗಿ. ಎವ್ರಿ ಡೇ ಮಾರ್ನಿಂಗ್ ಎದ್ದೊಳ್ತಿದ್ದೆ, ಜರ್ನಲಿಂಗ್ ಮಾಡ್ತಾ ಇದ್ದೆ. ನಿನ್ನೆ ನನ್ನ ಡೇ ಲೈಫಲ್ಲಿ ಏನಾಯಿತು, ಅಥವಾ ಅದು ಕೂಡ ಕನ್ಫ್ಯೂಷನ್ ನನಗೆ. ಅಂದರೆ ಪ್ರೆಸೆಂಟ್ ಟೆನ್ಸಲ್ಲಿ ಬರಿಬೇಕಾ, ನಿನ್ನೆದು ಬರಿಬೇಕಾ, ಇವತ್ತಿನ ಬರಿಬೇಕಾ ಅಂತ ಸಾಕಷ್ಟು ಕನ್ಫ್ಯೂಷನ್ ಆಗ್ತಾಯಿತ್ತು ನನಗೆ. ಏನು ಮಾಡ್ಬೇಕಂತಾನೆ ಗೊತ್ತಾಗ್ತಿಲ್ಲ. ಒಂಥರ ಹುಚ್ಚಿ ಥರ ಒಂದು ಕೋಟಿ ವಿಚಾರಗಳನ್ನ ತಲೆಯಲ್ಲಿ ಹಾಕೊಂಡು ತಿರ್ಗಾಡ್ತಾ ಇದ್ದೆ ನಾನು. ಅಷ್ಟು ನನ್ನ ಮೈಂಡ್ ನನ್ನ ಕಂಟ್ರೋಲಲ್ಲೇ ಇರಲಿಲ್ಲ. ಸೀರಿಯಸ್ ಆಗಿ ಹೇಳ್ಬೇಕು, ನನ್ನ ಕಂಟ್ರೋಲಲ್ಲೇ ಇರಲಿಲ್ಲ. ಅಷ್ಟು ಡಿಪ್ರೆಷನ್ ಅನ್ಬೇಕು, ಏನು ಅನ್ಬೇಕು, I seriously don't know. ನಾನು ಆ ವರ್ಡ್ ಯೂಸ್ ಮಾಡ್ಬೇಕಂತ ನನಗೆ ಇವಾಗಲೂ ಗೊತ್ತಿಲ್ಲ. ಬಟ್ ತುಂಬ ತುಂಬ ತುಂಬಾ ಒಂಥರ ತಲೆಯಲ್ಲಿ ತುಂಬ ವಿಚಾರಗಳನ್ನ ಹಾಕ್ಕೊಂಡು ಒಬ್ಬಳೇ ಡೀಲ್ ಮಾಡ್ತಾ ಇದ್ದೆ ಎಲ್ಲ. ನಾನು ಯಾರತ್ರನೇ ಹೇಳ್ಕೊಳಕ್ ಆಗ್ತಿರ್ಲಿಲ್ಲ, ಕೆಲವ್ರು ನಂಬ್ತಾ ಇರ್ಲಿಲ್ಲ. ನಾನು ಗೋಡೆ ಮೇಲೆಲ್ಲ ಈ ಸ್ಟಿಕ್ಕಿ ನೋಟ್ಸ್ ಎಲ್ಲ ಬರುತ್ತಲ್ಲ, ಅದನ್ನೆಲ್ಲ ಬರ್ದು ಹಾಕ್ತಾ ಇದ್ದೆ. ನಮ್ಮ ಮನೇಲಿ ಏನಿದು ಎಲ್ಲ ಹುಚ್ಚಿ ಹುಚ್ಚಿ ಥರ ಹಾಕೊಂಡಿದ್ಯಾ ಅಂತೆಲ್ಲ ಅನ್ನೋರು, ನನ್ನ ಫ್ರೆಂಡ್ಸ್ ಯಾರು ಬಂದು ನೋಡಿದ್ರೆ ಅನ್ನೋರು. ಸೊ ಆ ಥರದ್ದೆಲ್ಲ ಫೇಸ್ ಮಾಡಿದ್ದೀನಿ ನನ್ನ ಲೈಫಲ್ಲಿ. ಈ manifestation ಜರ್ನಿ ಅಂತ ಏನು ಸ್ಟಾರ್ಟ್ ಆಯಿತು, 2020ಯಲ್ಲೇ ಸ್ಟಾರ್ಟ್ ಆಗಿದೆ. ಸೊ ಅದಕ್ಕಿಂತ ಮುಂಚೆ ಹೇಳಿದಾಗೆ ನಮ್ಗೆ ಏನೋ ಚಿಕ್ಕ ವಯಸ್ಸಲ್ಲಿ ಏನೋ ಅನ್ಕೊಂಡಿರ್ತೀವಿ, ಅದು ಆಗಿರುತ್ತೆ ನಮ್ಮ ಕಣ್ಮುಂದೆ. ಸೊ ಆ ಥರದ್ದು ಇದ್ದಿರುತ್ತೆ. ಬಟ್ ಪ್ರಾಪರಾಗಿ ಅದು ಏನು, ಅದ್ರ ಪ್ರೋಸೆಸ್ ಏನು, ಪ್ರೊಸೀಜರ್ ಏನು ಅಂತೆಲ್ಲ ತಿಳ್ಕೊಳ್ಳೋಕ್ಕೆ ಇಷ್ಟು ವರ್ಷಗಳು ಬೇಕಾಯಿತು. ಸೊ ಅದಾದಮೇಲೆ 2022ಗೆ ಎಂಟ್ರ್ ಆಗ್ತೀನಿ. So first of all, manifest ಮಾಡ್ಬೇಕಾದ್ರೆ ಫಸ್ಟ್ ಥಿಂಗ್ ನಾವು ಏನು ಮಾಡಬೇಕು ಅಂತ ಕೇಳೋರ್ಗೆ ಈ ಉತ್ತರ ಆಗಿರುತ್ತೆ. ಫಸ್ಟ್ ನೀವು ಎವ್ರಿ ಡೇ ಜರ್ನಲ್ ಬರೆಯೋರಾಗಿರ್ಬೇಕು. ಅಂದರೆ ನಾನು ಇನ್ನೂ ಕೆಲವೊಂದು ಬುಕ್ಸ್ ಎಲ್ಲ ಬರೆದಿಟ್ಟಿದ್ದೆ, ಆ ಬುಕ್ಸ್ ಎಲ್ಲ ನನ್ನ ಹತ್ರ ಇವಾಗಿಲ್ಲ. ಸೊ ಇತ್ತೀಚೆಗೆ ನಾನು ಏನೆಲ್ಲ ಸ್ಟಾರ್ಟ್ ಮಾಡಿದ್ದೀನೋ ಅದನ್ನೆಲ್ಲ ನನ್ನ ಹತ್ರನೇ ಇಟ್ಕೊಂಡಿದ್ದೀನಿ, ಯಾವುದನ್ನು ಬಿಸಾಕಲ್ಲ. Because ನಾನು ತುಂಬ ವರ್ಷ ಆದ್ಮೇಲೆ ನೋಡಬೇಕಲ್ಲ ಯಾವ ಥರ ಅನಿಸ್ತು ಏನು ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಫಸ್ಟು ಎವ್ರಿ ಡೇ ನೀವು ಜರ್ನಲ್ನ ಬರೀರಿ, ಅಂದರೆ ಗ್ರ್ಯಾಟಿಟ್ಯೂಡ್ ಬುಕ್ ಅಂತ ಹೇಳ್ಬೋದು ಫಸ್ಟ್ ಥಿಂಗ್.
ಅಂದರೆ ಇವತ್ತು ನೀವು ಬೆಳಗ್ಗೆ ಎದ್ರಿ ಅನ್ಕೊಳ್ಳಿ, ಎಲ್ಲ ಕೆಲಸ ನಾರ್ಮಲ್ ಆಗಿ start your day with a good positive note. ನಿಮ್ಗೆ ಏನು ಅನ್ಸುತ್ತೋ ಮನಸ್ಸಲ್ಲಿ ಒಳ್ಳೇದನ್ನೇ ಹೇಳ್ಕೊಳಕ್ ಸ್ಟಾರ್ಟ್ ಮಾಡಿ. ಈ ದಿನ ನನಗೆ ಸಿಕ್ಕಿದ್ದಕ್ಕೆ ವಿಶ್ವಕ್ಕೆ ಕೃತಜ್ಞತೆಗಳು, ನನ್ಗೆ ಒಳ್ಳೆ ಆರೋಗ್ಯ ಸಿಕ್ಕಿದೆ ಅದಕ್ಕೆ ದೇವ್ರಿಗೆ thank you, ನಾನು ಮಲ್ಕೊಳಕ್ ಒಳ್ಳೆ ಮಂಚ ಇದೆ thank you ದೇವ್ರೆ. ಈ ಥರ ಚಿಕ್ಕ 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 ಪುಟ್ಟ ವಿಚಾರಗಳಿಗೆ ನೀವು thanks ಹೇಳ್ತಾ ಹೋಗಿ. ಸರಿ, ಕೆಲಸ ಎಲ್ಲ ಮುಗಿಸ್ಕೊಂಡು ಮನೆಗೆ ಬರ್ತೀರಾ? It's totally depends on you. ನೀವು ವೀಕ್ಲಿ 3 ಟೈಮ್ಸ್ ಆರು ಜರ್ನಲ್ ಬುಕ್, ಗ್ರ್ಯಾಟಿಟ್ಯೂಡ್ ಬುಕ್ನ ಬರಿಬೋದು, ಎವ್ರಿ ಸಿಂಗಲ್ ಡೇ ಬರಿಬೋದು, it's up to you. So first ಏನು ಮಾಡ್ತೀರಾ ಅಂದರೆ, ನಾನೇನು ಕೆಲವೊಂದ್ಸಲ ಯಾವ ಥರ ಅಂದರೆ, ಆಫೀಸಿಂದ ಬಂದ ಕೂಡಲೇ ನಾನೇನು ಊಟ ತಿಂಡಿ ಎಲ್ಲ ಏನಿರುತ್ತೆ ಎಲ್ಲ ಕೆಲಸನೂ ಮುಗಿಸ್ತೀನಿ. ಒಂದು 9 o'clock ಆ ಥರ ಕುತ್ಕೋತೀನಿ, ಒಂದು ಜರ್ನಲ್ ಬುಕ್ ತಗೋತೀನಿ. ಸೊ ಬುಕ್ ತಗೊಂಡು ಫಸ್ಟ್ ಸ್ಟಾರ್ಟ್ ಮಾಡಿ, I am so grateful, I am so grateful and thankful, thank you universe, ಇವತ್ತು ನನ್ನ ಈ ಕೆಲಸ ಸಕ್ಸಸ್ಫುಲ್ ಆಗಾಯಿತು, and I am so grateful and thankful, ಇವತ್ತು ನನ್ನ ಫ್ರೆಂಡ್ ನನಗೆ ರೋಸ್ ಕೊಡಿಸಿದ್ರು, ತುಂಬ ಖುಷಿ ಆಯಿತು ನನಗೆ, and I am so grateful and thankful, entire day ಸೂಪರಾಗಾಯಿತು ಅಂತ ನೀವು ಈ ಥರ ಬರಿಬೋದು. ಆ್ಯಂಡ್ ಕನ್ನಡದಲ್ಲೂ ನೀವು ಮಾಡ್ಬೋದು. ಯೂನಿವರ್ಸ್ಗೆ ಕೃತಜ್ಞತೆಗಳು, ನನ್ನ ಈ ದಿನ ತುಂಬ ತುಂಬ ಅದ್ಭುತವಾಗಿದ್ದಕ್ಕಾಗಿ ಅಂತ ಬರಿಬೋದು. ಅಥವಾ ಯೂನಿವರ್ಸ್ಗೆ ಕೃತಜ್ಞತೆಗಳು, ನಾನಿವತ್ತು ಬದುಕಿದ್ದೀನಿ, ಉಸಿರಾಡ್ತಿದ್ದೀನಿ, ನನ್ನ ಆರೋಗ್ಯಕ್ಕೆ ಕೃತಜ್ಞತೆಗಳು ಅಂತಲೂ ಬರಿಬೋದು. ಸೊ ಈ ಥರ ಚಿಕ್ಕ ಪುಟ್ಟ ಹೇಳ್ತೀನಿ, ಸೊ ನೀವು ಅರ್ಥ ಮಾಡಿಕೊಂಡು ಬರಿಬೋದು. ಸೊ ಈ ದಿನ ಈ ಕ್ಷಣದಲ್ಲಿ ಅಥವಾ ಇಡೀ ದಿನ ನಿಮ್ಮ ಜೀವನದಲ್ಲಿ ಏನಾಗಿರುತ್ತೋ ನೀವು ಅದನ್ನ ಏನು ಗ್ರ್ಯಾಟಿಟ್ಯೂಡ್ ಬುಕ್ಕಲ್ಲಿ ಬರೀರಿ. ಸೊ ಒಂದು 5 ಬರೀರಿ ಎನಫ್, 3 ಬರೀರಿ ಎನಫ್, ಅಂದರೆ ಮನಸ್ಸಿಂದ ಬರೀರಿ, thank you thank you ಅಂತ ಹೇಳ್ತಾ ಬರೀರಿ. ಯಾಕೆ ಗ್ರ್ಯಾಟಿಟ್ಯೂಡ್ ಅಂತ ಸುಮ್ಮನೆ ಹೇಳಲ್ಲ, ನೀವು ಚಿಕ್ಕ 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 ವಿಚಾರಗಳಿಗೆ thanks ಹೇಳ್ದಾಗೆ ನಿಮ್ಮ ಜೀವನದಲ್ಲಿ ಯೂನಿವರ್ಸು ತುಂಬ ದೊಡ್ಡ ದೊಡ್ಡ ವಿಚಾರಗಳನ್ನ, ತುಂಬ ಸಕ್ಸಸ್ನ ತಂದ್ಕೊಡುತ್ತೆ. ಸೊ ಚಿಕ್ಕ thanks ಹೇಳೋದ್ರಿಂದ ನಿಮ್ಮಲ್ಲಿ ಏನೂ ಲಾಸ್ ಆಗಲ್ಲ. ಇದನ್ನು ಟ್ರೈ ಮಾಡಿ, ಟ್ರೈ ಮಾಡೋದ್ರಲ್ಲಿ ಕೂಡ ನಿಮ್ಗೆ ಏನೂ ಲಾಸ್ ಇಲ್ಲ, ಟ್ರಸ್ಟ್ ಮೀ. ಸೊ ಇದು ಗ್ರ್ಯಾಟಿಟ್ಯೂಡ್ ಜರ್ನಲ್ ಬಗ್ಗೆ ಆಯಿತು. ನೀವು ಏನು ಗೊತ್ತಾ, ನಿಮಗೆ ಕಷ್ಟ ಆಗ್ತದೆ manifestation ಮಾಡೋಕ್ಕೆ ಅನ್ನೋದಾದರೆ, ಫಸ್ಟು ಒಂದು 5 ಥಿಂಗ್ಸು ಇವತ್ತಿನ ಏನೆಲ್ಲ ಆಯಿತು ನಿಮ್ಮ ಜೀವನದಲ್ಲಿ ಅದನ್ನು 5 ಥಿಂಗ್ಸ್ನ ಬರ್ದ್ಬಿಡಿ. Thanks ಇದಾಯಿತು, thanks ಹಿಂಗಾಯಿತು, thanks ಇವ್ರನ್ನ ಮೀಟ್ ಮಾಡಿದೆ, ಆ ಥರ ಬರ್ದಾದ್ಮೇಲೆ ನೆಕ್ಸ್ಟ್ ಪೇಜಲ್ಲಿ ನೀವು ಏನು ಅನ್ಕೊಂಡಿದ್ದೀರಾ, ಫ್ಯೂಚರಲ್ಲಿ ಏನು ಬರಿಬೇಕು ಅನ್ಕೊಂಡಿದ್ದೀರಲ್ಲ ಅದನ್ನು ಬರಿಬೋದು. Example, thank you thank you so much universe, thank you thank you thank you ಅಂತ 3 ಸಲ ಹೇಳೋದ್ರಿಂದ 369 is a divine number. So ಯೂನಿವರ್ಸ್ಗೆ ತುಂಬ ಖುಷಿ ಆಗುತ್ತೆ, ನೀವು ತುಂಬ ಖುಷಿಯಿಂದ thanks ಹೇಳ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು. So thank you thank you thank you universe, ನಾನು ಸಕ್ಸಸ್ಫುಲ್ ಇನ್ಫ್ಲೂಯೆನ್ಸರ್ ಆಗಿದ್ದೀನಿ ಆ್ಯಂಡ್ ತುಂಬ ದುಡ್ಡನ್ನ ಅರ್ನ್ ಮಾಡ್ತಾ ಇದ್ದೀನಿ ಇನ್ಸ್ಟಾಗ್ರಾಮಿಂದ ಅಂತ ಬರಿಬೋದು. ಸೊ ನಾನು ಆ ಥರ ಅಂದ್ಕೊಂಡಿದ್ದೆ, ಸೊ ನಾನು ಅದನ್ನೇ ಹೇಳ್ತಾ ಇದ್ದೀನಿ. Thank you thank you thank you so much universe, I am very successful content creator on social media and earning 3 lakh rupees or 2 lakh rupees per month very easily and very effortlessly. ಇದು ಇಂಗ್ಲೀಷಲ್ಲಿ ಮಾಡೋರಿಗೆ. ಸೊ ಈ ಥರದನ್ನ ಒಂದು 2 ಅಥವಾ 3 ವಿಶಸ್ನ ಫ್ಯೂಚರಲ್ಲಿ ಯಾವುದನ್ನ ನೀವು ಮಾಡಬೇಕು ಅಂತ ಅನ್ಕೊಂಡಿರ್ತೀರಲ್ವಾ, ಅದನ್ನ ನೆಕ್ಸ್ಟ್ ಸೆಕೆಂಡ್ ಪೇಜ್ನಲ್ಲಿ ಈ 5 ಗ್ರ್ಯಾಟಿಟ್ಯೂಡ್ ಏನೆಲ್ಲ ಬರ್ದಾದ್ಮೇಲೆ ಇನ್ನೊಂದು ಪೇಜಲ್ಲಿ ತಗೊಂಡು ನೀವು 3 ಥಿಂಗ್ಸ್ ಬರೀರಿ ಅಥವಾ 2 ಥಿಂಗ್ಸ್ ಬರೀರಿ ಸಾಕು. ನಿಮ್ಗೆ ತುಂಬ ಆಗಲೇಬೇಕು ಈ ವಿಚಾರ ಅನ್ನೋದಾದರೆ ಅದು ಯಾವ್ದಾಗಿರುತ್ತೆ ಅಂತ ಹೇಳ್ಬಿಟ್ಟು ಜಸ್ಟ್ 2 ಥಿಂಗ್ಸ್ನ ಬರೆದು thank you thank you thank you so much universe ಅಂದರೆ ಪ್ರೆಸೆಂಟ್ ಟೆನ್ಸಲ್ಲಿ ಬರೀರಿ, ಅಂದರೆ ಇವತ್ತು ಆಗಿದೆ, ಆಗ್ತಾ ಇದೆ ಅನ್ನೋ ಥರ ಬರೀರಿ. ಸೊ that ನಿಮ್ಗೊಂಥರ ಖುಷಿ ಸಿಗುತ್ತೆ. ಅದೆಲ್ಲ ಬಿಟ್ಬಿಡಿ, ಅದು ಹೇಗಾಗುತ್ತೆ ಅನ್ನೋ ಮಾತ್ರ ಕ್ವಶನ್ ಅಂತೂ ತಲೆಯಿಂದ ತೆಗ್ದಾಕಿ. ಸೊ ಖುಷಿ ಖುಷಿಯಿಂದ ಬರೀರಿ. ಸೊ ಹಾಗೆ ಆಗುತ್ತಪ್ಪ. ಯೂನಿವರ್ಸ್ ಹತ್ರ ಎಷ್ಟು ದೊಡ್ಡದು ಆಕಾಶ ಅನ್ನೋದು, ಎಷ್ಟು ದೊಡ್ಡದು ಯೂನಿವರ್ಸ್ ಅನ್ನೋದು, ಎಷ್ಟು ದೊಡ್ಡದಲ್ವಾ, ಅದೆಲ್ಲ ನಿಮ್ಗೆ ತಂದ್ಕೊಡುತ್ತನ್ನೋ ಖುಷಿಯಿಂದ ಬರೀರಿ, ಇದಾಗುತ್ತೆ. ಸೊ ಇದು ತುಂಬ ಸಿಂಪಲ್ ಆಗಿ ಗ್ರ್ಯಾಟಿಟ್ಯೂಡ್ನ ಬರೆದು ನಿಮ್ಮ ವಿಶಸ್ನ ಫ್ಯೂಚರಲ್ಲಿ ಏನಾಗಬೇಕು ಅಂದ್ಕೊಂಡಿದ್ರೆ ಅದನ್ನ ಬರೆಯೋದನ್ನ ಈ ಥರನೂ ಕೂಡ ನೀವು ಮಾಡ್ಬೋದು. ಅದು ಕೂಡ ಒಂದು ನಿಮ್ಗೆ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ತೀನಿ. ಸೊ ಸೆಕೆಂಡ್ ಥಿಂಗ್, ನೀವು ಯಾವ ಥರ ಮ್ಯಾನಿಫೆಸ್ಟ್ ಮಾಡ್ಬೋದು ಅಂದರೆ, ನಾನು ಅಲ್ಲಿ ಒಂದು ಬುಕ್ಕನ್ನು ಮಾಡಿಟ್ಕೊಂಡಿದ್ದೀನಿ. ಇದನ್ನ ಬಂದು ಮಂತ್ಲಿ ಡಿಕ್ಲರೇಷನ್ ಅಂತ ಹೇಳ್ತೀವಿ. ಹೋಪ್ ನಿಮ್ಗೆ ಕಾಣಿಸ್ತದೆ ಅನ್ಕೋತೀನಿ. So monthly declaration book for 2024. And so ಇದನ್ನ ನಾನು ಯಾವಾಗ ಸ್ಟಾರ್ಟ್ ಮಾಡಿದಂದರೆ ಲಾಸ್ಟ್ ಇಯರ್ ಆಗಸ್ಟಿಂದ ಸ್ಟಾರ್ಟ್ ಮಾಡಿರೋದು. ಈ ಬುಕ್ ಏನು, ಡಿಕ್ಲರೇಷನ್ ಅಂದ್ರೆ ಏನು ಅಂತ ಕೇಳೋರಿಗೆ, ಫಸ್ಟ್ ಆಫ್ ಆಲ್ ಈ ಮಂತ್ ಇವಾಗ ಎಕ್ಸಾಂಪಲ್ ಈ ಫೆಬ್ರವರಿ ಸ್ಟಾರ್ಟ್ ಆಗಿದೆ ಅನ್ಕೊಳ್ಳಿ. ಸೊ ಫೆಬ್ರವರಿ ಸ್ಟಾರ್ಟ್ ಆದರೆ ಫಸ್ಟ್ ಡೇ ಫಸ್ಟು ಟಿಲ್ ಥರ್ಡ್ವರೆಗೂ ನಿಮ್ಗೆ ಟೈಮ್ ಇರುತ್ತೆ, ಓಕೆನಾ? ಸೊ ಈ 3 ದಿವಸದಲ್ಲಿ ನೀವು ಏನು ಮಾಡಬೇಕು ಅಂದ್ರೆ, ಒಂದು ಹೊಸ ಬುಕ್ ತಗೊಳ್ಳಿ, ಹೊಸ ಪೆನ್ನು ಯಾವ್ದಾದ್ರು ತಗೊಳ್ಳಿ, ನೋ ಪ್ರಾಬ್ಲಮ್. ಸೊ ಹೊಸ ಬುಕ್ಕು ಹೊಸ ಪೆನ್ ತಗೊಂಡು ಫಸ್ಟು ನೀವೇನು ಬರೀತೀರಾ ಅಂದರೆ declaration book for the month ಅಂತ ಏನಾದ್ರು ಒಂದು ಬರ್ಕೊಳ್ಳಿ. ನಿಮ್ಗೆ ಏನು ಇಷ್ಟ ಆಗುತ್ತೋ ಅದನ್ನು ಬರೆದು. ಸೊ ನೆಕ್ಸ್ಟ್ ಬಂದು ಏನು ಮಾಡ್ಬೇಕಂದ್ರೆ, ನೀವು ಲಾಸ್ಟ್ ಮಂತ್ ಅಂದರೆ ಜಾನ್ವರಿ ಮಂತ್ಗೆ ಫಸ್ಟು thanks ಹೇಳ್ಬೇಕಾಗುತ್ತೆ. Thank you, thank you so much January month, ನೀನು ತುಂಬ ಕೈಂಡ್ ಆಗಿದ್ದೆ, you made me feel so better, ತುಂಬ ಮಿರಾಕಲ್ಸ್ ಆಯಿತು ಜಾನ್ವರಿ ಮಂತಲ್ಲಿ, ತುಂಬ ಹ್ಯಾಪಿನೆಸ್ ಸಿಕ್ತು ನನಗೆ, ಆ್ಯಂಡ್ ನಂಗೆ ಒಳ್ಳೆ ಪಾರ್ಟ್ನರ್ ಸಿಕ್ಕಿದ್ರು, ನಂಗೆ ಒಳ್ಳೆ ಜಾಬ್ ಕೂಡ ಸಿಕ್ತು, so many things happen in January month, I am really really happy, thank you January month, you are so kind ಅಂತ ಸಮಥಿಂಗ್ ಈ ರೀತಿನ ನಿಮ್ಗೆ ಏನೆಲ್ಲ ಆಯಿತು ಜಾನ್ವರಿ ಮಂತಲ್ಲಿ, ಕೆಟ್ಟದ್ದು ಆಗಿಲ್ಲ, it's okay, ಅದನ್ನು ಕೂಡ ಬರೀ. ಈ ಕೆಟ್ಟದಾಯ್ತು, ಇದರಿಂದ ನನಗೆ ಇನ್ನೂ ಜಾಸ್ತಿ ಒಳ್ಳೇದಾಯಿತು ಅಂತಲೂ ಬರೆದು ಆ ಪೇಜ್ನ ಬಿಟ್ಟು ನೆಕ್ಸ್ಟ್ ಪೇಜ್ಗೆ ಬಂದು ಏನು ಮಾಡ್ತೀರಾ, ಫೆಬ್ರವರಿನ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಸೊ ಫೆಬ್ರವರಿಗೆ ಫಸ್ಟ್ ನೀವು thanks ಹೇಳಬೇಕು. ಯಾವ ಥರ? ಸೇಮ್ ಇದೇ ಥರ ಹೇಳಬೇಕಾಗುತ್ತೆ. Thank you February month, I am very happily welcoming you. So this February month filled with lots and lots of beautiful memories, happiness, good friends around me, and ಈ ಥರ ನಿಮ್ಗೆ ಏನು ಇಷ್ಟ ಆಗುತ್ತೋ, ಏನೆಲ್ಲ ಮಾಡಬೇಕು ಅಂದ್ಕೊಂಡಿದ್ರೆ ಅದು ಚಿಕ್ಕ ಪುಟ್ಟ ಗ್ಲಿಮ್ಸ್ನೆಲ್ಲ ಬರ್ಕೊಂಡು ಹೋಗಿ ಆಯಿತಾ. ಜಸ್ಟ್ ಒಂದು 4 to 5 lines ಇದ್ರೆ ಸಾಕು. ಫೆಬ್ರವರಿ ಮಂತ್ ನಿಮ್ಗೆ ಯಾವ ಥರ ಇರ್ಬೇಕು ಅನ್ಸುತ್ತೆ ಯೂಶ್ವಲಿ?
Of course Valentine's Day, Valentine's month ಅಲ್ವಾ, so filled with lots and lots of love ಅಂತೆಲ್ಲ ಬರಿಬೋದು, ನೋ ಇಶ್ಯೂ ಆಯ್ತಾ. ಲವ್ ಅಂದರೆ ಬರೀ ನಿಮಗೆ ಒಂದು ಹುಡುಗನ ಕಡೆಯಿಂದ ಸಿಗೋ ಲವ್ ಅಲ್ಲ, ಪೇರೆಂಟ್ಸ್, ನಿಮ್ಮ ಫ್ರೆಂಡ್ಸ್, ನಿಮ್ಮ ಸ್ಟ್ರೇಂಜರ್ಸ್ ಯಾರೇ ಆಚೆ ಸಿಗಲಿ ಅವರು ಕೂಡ ನಿಮ್ಮನ್ನ ಖುಷಿಯಿಂದ ಮಾತಾಡಿಸ್ತಾರೆ. ಸೊ ಆ ಥರದ್ದೇನೋ ಒಂದು ಆಗಿರುತ್ತೆ. ಸೊ ಅದಾದ್ಮೇಲೆ ನೀವು ಈಗ ಫೆಬ್ರವರಿಗೆ ಏನು thanks ಹೇಳಿದ್ರಿ ಅಲ್ವಾ ಆ ಮಂತ್ಗೆ, ನೆಕ್ಸ್ಟ್ ನೀವು ಸ್ಟಾರ್ಟ್ ಮಾಡಬೇಕಾಗುತ್ತೆ. Thank you dear universe ಅಂತ ಹೇಳ್ಬಿಟ್ಟು ನಾನು ಸ್ಟಾರ್ಟ್ ಮಾಡಿ, ನಾನು ಬರ್ದಿದ್ದು ಹೇಳಲ್ಲ, <laughs> ನನ್ನ ಇಂಗ್ಲೀಷ್ ತುಂಬ ಡಿಫ್ರೆಂಟ್ ಆಗಿರುತ್ತೆ, ಸುಮ್ಮನೆ ಯಾಕೆ ಅಂತ ಹೇಳ್ಬಿಟ್ಟು ಅಷ್ಟೇ. ನೀವು ಒಂಥರ ಕೆಟಗರೈಸ್ ಮಾಡ್ಕೋಬೋದಾಯ್ತಾ, ಹೆಲ್ತ್, ವೆಲ್ತ್, ಕರಿಯರ್, ರಿಲೇಷನ್ಶಿಪ್ ಅಂತ ಹೇಳ್ಬಿಟ್ಟು ಆ ಥರನಾದ್ರು ಕೆಟಗರಿ ಮಾಡ್ಕೊಳ್ಳಿ. ಸೊ ಫಸ್ಟ್ ನಾನು ಯಾವ ಥರ ಮಾಡ್ತೀನಿ ಅಂತ ಹೇಳ್ತೀನಿ, ಸೊ that ನಿಮ್ಗೆ ಐಡಿಯಾ ಬರುತ್ತೆ. ಸೊ ಫಸ್ಟ್ ಹೆಲ್ತ್ ವಿಚಾರಕ್ಕೆ ಬರೋದಾದ್ರೆ ನಿಮ್ಗೆ ಏನು ಪ್ರಾಬ್ಲಮ್ ಇದೆ ಅದನ್ನ ಮೆನ್ಷನ್ ಮಾಡಿ ಬರೆಯಕ್ಕೆ ಹೋಗ್ಬೇಡಿ. ಸೊ ನಾನು ಯಾವ ಥರ ಬರೀತೀನಿ ಅಂದರೆ, thank you so much universe, I am so grateful and thankful, my body, my healthy body, and every cells of my body is functioning well, and I am so healthy, I am eating healthy every single day, and my body hormones are well balanced. ಈ ಥರ ಬರಿತೀನಿ, ಓಕೆನಾ? ನೀವು ಕನ್ನಡದಲ್ಲಿ ಬರೆಯೋದಾದರೆ ನಿಮ್ಮ ಆರೋಗ್ಯ, ನನ್ನ ಆರೋಗ್ಯ ತುಂಬ ಚೆನ್ನಾಗಿದೆ ದೇವರೇ, thank you so much. ನನ್ನ ಜೀವನ ಏನು ಬಾಡಿಲಿರೋ ಪ್ರತಿಯೊಂದು ಅಂಗಾಂಗಗಳು ತುಂಬ ಚೆನ್ನಾಗಿ ಕೆಲಸ ಮಾಡ್ತೇವೆ, ಅದಕ್ಕೋಸ್ಕರ ನಾನು ಇನ್ನೂ ಆರೋಗ್ಯವಾಗಿದ್ದೀನಿ. ನಾನು ಏನು ನಮ್ಮ ಬಾಡಿಲಿ ಹಾರ್ಮೋನ್ಸ್ ಅಂತ ಏನಿರುತ್ತಲ್ಲ ಅದು ತುಂಬ ಬ್ಯಾಲೆನ್ಸ್ಡ್ ಆಗಿ ಕೆಲಸ. ನೀವು ಇಂಗ್ಲೀಷ್ ಪದಗಳನ್ನ ಆ್ಯಡ್ ಮಾಡೇ ಬರಿಬೋದು, ಏನೂ ಪ್ರಾಬ್ಲಮ್ ಇಲ್ಲ, ತಲೆ ಕೆಡಿಸ್ಕೋಬೇಡಿ ಆಯಿತಾ. ಕನ್ನಡದಲ್ಲೇ ಬರಿಬೇಕು ಅಂತ ಏನಿಲ್ಲ, ಇಂಗ್ಲೀಷ್ ಪದಗಳನ್ನ ಆ್ಯಡ್ ಮಾಡಿ ಕೂಡ ಬರಿಬೋದು. ಸೊ ನನ್ನ ಬಾಡಿಲಿರೋ ಎಲ್ಲ ಹಾರ್ಮೋನ್ಸ್ ಕೂಡ ತುಂಬ ಚೆನ್ನಾಗಿ ಕೆಲಸ ಮಾಡ್ತಿದೆ, ತುಂಬ ವೆಲ್ ಬ್ಯಾಲೆನ್ಸ್ಡ್ ಆಗಿದೆ ಅಂತ ಹೇಳಿ ನೀವು ಸ್ಟಾರ್ಟ್ ಮಾಡ್ಬೋದು. ಇದು ಹೆಲ್ತ್ಗಾಯ್ತಲ್ವಾ. ಸೊ ನೆಕ್ಸ್ಟ್ ವೆಲ್ತ್ ಅಂತ ಬಂದಾಗ ದುಡ್ಡು ಎಲ್ರಿಗೂ ಇಂಪಾರ್ಟೆಂಟ್ ಅಪ್ಪ. ಸೊ ಅದನ್ನ ಹೇಗೆ ಬರೀತೀರಾ ಅಂದರೆ, thank you, thank you, thank you so much universe, I love money, even money loves me so much, money is my best friend, earning is so easy and so effortlessly. So ಅಷ್ಟೇ, ಆ ಥರ ಬರೀರಿ. ಇನ್ನೂ ಏನಾದ್ರು ಎಕ್ಸ್ಟ್ರಾ ಸಿಕ್ಕಿದ್ರೆ ನಿಮಗೆ ನೀವು ಆ್ಯಡ್ ಆನ್ ಮಾಡಿ, ನೀವು ಗೂಗಲ್ ಮಾಡಿ ಅಥವಾ ಯೂಟ್ಯೂಬಲ್ಲಿ ನೋಡಿ, ನಿಮಗೆ ಸಾಕಷ್ಟು ಮನಿ ರಿಲೇಟೆಡ್ ಅಫರ್ಮೇಷನ್ ಸಿಗುತ್ತೆ. ಸೊ ಅದನ್ನು ಬರೀ, ಜಾಸ್ತಿ ತಲೆ ಕೆಡ್ಸ್ಕೊಂಡು ಬರೋಕೆ ಹೋಗ್ಬೇಡಿ, ಸಿಂಪಲ್ ಸಿಂಪಲ್ ಸ್ಟೆಪ್ಸ್ ಎಲ್ಲ ಬರ್ಕೊಂಬನ್ನಿ, ಬೇಸಿಕ್ ಕಲ್ತ್ಕೊಳ್ಳಿ ಫಸ್ಟು, ಅದಾದ್ಮೇಲೆ ಬೇಕಾದ್ರೆ ನೋಡ್ಕೊಳ್ಳೋಣ ಆಯ್ತಾ. ನೆಕ್ಸ್ಟ್ ರಿಲೇಷನ್ಶಿಪ್ಪಿಗೆ ಮಾಡಿ, ನಿಮ್ಮ ಫ್ಯಾಮಿಲಿ ಜೊತೆ, ನಾನು ನನ್ನ ಫ್ಯಾಮಿಲಿ ಜೊತೆ ತುಂಬ ಚೆನ್ನಾಗಿದ್ದೀನಿ, ತುಂಬ ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡ್ತಾ ಇದ್ದೀನಿ ನನ್ನ ಫ್ಯಾಮಿಲಿ ಜೊತೆ ಅಂತ ಹೇಳ್ಬಿಟ್ಟು ನೀವು ಬರಿಬೋದಾಗುತ್ತೆ. ಆ್ಯಂಡ್ ಕೆರಿಯರ್ ಅಂತ ಬಂದು ನನ್ನ ಕೆರಿಯರ್ ತುಂಬ ಸಕ್ಸಸ್ಫುಲ್ ಆಗಿ ಹೋಗ್ತದೆ, ಗ್ರಾಫ್ ಹೀಗಿದೆ ಅಂತ ಹೇಳಿ ಬರಿಬೋದು. ಸೊ ಇದನ್ನ ಹೊರತಾಗಿ ನೆಕ್ಸ್ಟ್ ನೀವೇನೆಲ್ಲ ಮ್ಯಾನಿಫೆಸ್ಟ್ ಮಾಡಬೇಕು ಎಂಟೈರ್ ಮಂತ್ಗೆ. ಸೊ ಎಂಟೈರ್ ಮಂತಲ್ಲಿ ನೀವೇನೆಲ್ಲ ಮ್ಯಾನಿಫೆಸ್ಟ್ ಮಾಡ್ತೀರಾ ಅನ್ನೋದನ್ನ ಬರಿಬೇಕಾಗುತ್ತೆ. ಸೊ ಅದಕ್ಕೆ ಹೇಳ್ಕೊಡೋದಾದ್ರೆ ಎಕ್ಸಾಂಪಲ್ ನಾನು ಯಾವ ಥರ ಬರ್ತಿದೆ ಅಂತ ಹೇಳ್ತೀನಿ. ಸೊ ನನಗೆ ಪಾಸ್ತಾ ತಿನ್ನಬೇಕು ಅಂತ ಸಿಕ್ಕಾಪಟ್ಟೆ ಆಸೆ ಇತ್ತು, ಆಯಿತಾ? ಸೊ ಅದನ್ನು ತಿನ್ನಬೇಕು ಅಂತ ಒಂದು 3 ಮಂತ್ಸಿಂದ ಬರ್ದಿದ್ದೀನಿ ಅನ್ಸುತ್ತೆ ನನ್ನ ಪ್ರಕಾರ. ಒಂದು 3 ಮಂತ್ಸ್ ಬರ್ದೆ, 3 ಮಂತ್ಸ್ ಆಗಲೇ ಇಲ್ಲ ಗೈಸ್. ನೀವು ಅನ್ಕೋತೀರಾ ಬರ್ದ ತಕ್ಷಣ ಆಗ್ಬಿಡುತ್ತೆ ಅಂತನಾ? ಸಮ್ಟೈಮ್ಸ್ ನೀವು ಕೂಡ ಆ್ಯಕ್ಷನ್ ತಗೊಳ್ಳೇಬೇಕಾಗುತ್ತೆ. ಅಂದರೆ ನೀವು ಏನು ಅನ್ಕೊಳ್ತೀರಾ ಅಲ್ವಾ, ಅದಕ್ಕೆ ನೀವು ಕೂಡ ಕೆಲಸ ಮಾಡಬೇಕು. ಇವಾಗ ನಾನು ಪಾಸ್ತಾ ತಿನ್ನಬೇಕು ಅಂದರೆ ಅಥವಾ ಪಾಸ್ತಾನ ಆರ್ಡರ್ ಮಾಡಿ ತರಿಸ್ಕೊಂಡು ತಿನ್ಬೋದು, ಅಥವಾ ನಾನು ಮನೇಲೇ ತಂದು ಪ್ಯಾಕೆಟ್ಸ್ ಏನು ಬರುತ್ತಲ್ಲ ಅದನ್ನ ಮಾಡಿ ತಿನ್ಬೋದು. ಸೊ ಈ ರೀತಿ ಇರುತ್ತೆ, ಆಯ್ತಾ? ಸೊ ನಾನೇನು ಅನ್ಕೊಂಡೆ, ನನಗೆ ಒಂದು ಒಳ್ಳೆ ಟೇಸ್ಟಿ ಪಾಸ್ತಾ ಸಿಕ್ಕಿದ್ದಕ್ಕೆ ವಿಶ್ವಕ್ಕೆ thank you thank you thank you so much ಅಂತ ಬರ್ದೆ. 3 ಮಂತ್ಸ್ ಆಗಲೇ ಇಲ್ಲ. It happens, ಆಯ್ತಾ? ನೀವು ಬರದ ತಕ್ಷಣ ಆಗಲ್ಲ ಅಂತ ಬರದ ತಕ್ಷಣ ನೀವು ಬಿಡೋಕ್ಕೂ ಹೋಗ್ಬಾರ್ದು. ಟ್ರಸ್ಟ್ ಮೀ, ಅದು ಆಗೇ ಆಗುತ್ತೆ, 100% ಆಗುತ್ತೆ. ಸೊ ಅದಾದ್ಮೇಲೆ ಏನಾಯಿತು, ನಾನಿಲ್ಲಿ ಪಿಕ್ಚರ್ ಹಾಕಕ್ಕೆ ಟ್ರೈ ಮಾಡ್ತೀನಿ, ಇಲ್ಲಾಂದರೆ I don't know, but picture ನನ್ನ ಹತ್ರ ಇದೆ ಫೋನಲ್ಲಿ. ಸೊ ಏನಾಯಿತು ಅಂದರೆ, ನಮ್ಮ ಆಫೀಸಲ್ಲಿ ಜಾನ್ ಫಸ್ಟ್ಗೆ ಒಂದು ಪಾರ್ಟಿ, I mean celebration ಮಾಡೋಣ ಆಚೆ ಹೋಗ್ಬಿಟ್ಟು ಅಂತ ಹೇಳಿ ಪಬ್ಗೆಲ್ಲ ಹೋದ್ವಿ. ಅಲ್ಲಿ ಹೋದಾಗ ನನಗೇನು ಪಾಸ್ತಾ ತಿನ್ನಬೇಕು ಅಂತ ಏನು ಮೈಂಡಲ್ಲಿ ಇರಲಿಲ್ಲ. ಜಸ್ಟ್ ಎಲ್ಲ ಬೇರೆ ಬೇರೆ ಸ್ಟಾರ್ಟರ್ಸ್ನೆಲ್ಲ ಆರ್ಡ್ರ್ ಮಾಡ್ತಾಯಿದ್ರು. ಜಸ್ಟ್ ಅದನ್ನೇ ತಿನ್ಕೊಳ್ಳೋಣ, ನಾವೆಲ್ಲ ಫನ್ ಮಾಡ್ಕೊಂಡು, ನಾನು ನನ್ನ ಕೊಲೀಗ್ಸ್ ಎಲ್ಲ ಫನ್ ಮಾಡ್ಕೊಂಡು ಕೂತಿದ್ವಿ. ನಮ್ಮ ಮ್ಯಾನೇಜರು ಪಾಸ್ತಾನ ಆರ್ಡ್ರ್ ಮಾಡಿದ್ರು, ಆಯಿತಾ? It was like pasta ತಿನ್ನೋಣ ಅಂತ ಕೇಳಿದ್ರು. ವಾಸ್ ಲೈಕ್ ಓಕೆ ತಿನ್ನೋಣ ಅಂತ ಹೇಳ್ಬಿಟ್ಟು ವೆಜ್ಜು ಮತ್ತು ನಾನ್ ವೆಜ್ ಎರಡೂ ತರಿಸ್ಕೊಂಡ್ವಿ. ಮೈ ಗಾಡ್, ಸಿಕ್ಕಾಪಟ್ಟೆ ಟೇಸ್ಟಿಯಾಗಿತ್ತು ಗೈಸ್. ನಿಜವಾಗ್ಲೂ ನಾನು ಫಸ್ಟ್ ಟೈಮ್ ಅಷ್ಟೊಂದು ರುಚಿಯಾದ ಪಾಸ್ತಾನ ತಿಂದಿದ್ದು. ಆ್ಯಕ್ಚುಲಿ ತುಂಬ ತುಂಬ ಚೆನ್ನಾಗಿತ್ತು. ಅದನ್ನು ಫೋಟೋ ತೆಗೆದು ಕೂಡ ಇಟ್ಕೊಂಡೆ. ನಂಗೆ ತಿನ್ಬೇಕಾದ್ರೆ ರಿಯಲೈಸ್ ಆಯಿತು, ಕರೆಕ್ಟ್ ಅಲ್ವಾ, ನಾನು ಮ್ಯಾನಿಫೆಸ್ಟ್ ಮಾಡಿಕೊಂಡೆ ಏ ಅಂತ ನನಗೆ ಖುಷಿ ಆಗೋಯ್ತು ಆ್ಯಕ್ಚುಲಿ. ಸೊ ಆ ರೀತಿ ಆಗ್ತಾ ಇರುತ್ತೆ, ನಮ್ಗೆ ಹೇಳೋಕ್ಕಾಗಲ್ಲ ಯಾವ ರೂಪದಲ್ಲಿ ಯೂನಿವರ್ಸ್ ನಮ್ಗೆ ಕೊಡ್ಬೋದು ಅಂತ ಹೇಳ್ಬಿಟ್ಟು. ಸೊ ಆ ಥರದ್ದು ಒಂದು ಮಾಡ್ತೀನಿ. ಸೊ ಎವ್ರಿ ಮಂತು ಬೇಸಿಕಲಿ ನಾನು ಈ ಬುಕ್ಕಲ್ಲಿ ಏನು ಬರೀತೀನಿ ಅಂದರೆ, ನಾನು ಎವ್ರಿ ಮಂತ್ ಫಾಲೋ ಮಾಡ್ತಾನೆ ಇದ್ದೀನಿ, ಆಯಿತಾ? ಸೊ ನೀವು ನೋಡ್ಬೋದು, ಎವ್ರಿ ಮಂತ್ ಬರ್ದಿದ್ದೀನಿ. ಈ ಮಂತ್ ಕೂಡ ಬರ್ದಿದ್ದೀನಿ, ಈ ಫೆಬ್ರವರಿ ಮಂತಲ್ಲ, ಈ ಮಂತಲ್ಲೂ ಕೂಡ ಬರ್ದಿದ್ದೀನಿ. ಸೊ ಎಲ್ಲ ಮಂತದ್ದು ಇರುತ್ತೆ. ಸೊ ಬೇಸಿಕ್ ಕೆಲವೊಂದು ಥಿಂಗ್ಸ್ ನಾನು ಏನು ಬರೀತೀನಿ ಅಂದರೆ, ಮೇನ್ಲಿ ದುಡ್ಡು ವಿಚಾರಕ್ಕೆ ಬರೀತೀನಿ. ಅದಾದಮೇಲೆ ಯಾವ್ದಾದ್ರು ಊಟ ತಿನ್ನಬೇಕು, ಸ್ಪೆಷಲ್ ಥಿಂಗ್ಸ್ ನಾನು ಯಾವತ್ತೂ ತಿಂದೇ ಇಲ್ಲ ಅನ್ನೋದಾದರೆ ಅದನ್ನು ಬರಿತೀನಿ. ಸೊ ಅದಾದಮೇಲೆ ನನ್ನ ಕೆಲಸದ ವಿಚಾರವಾಗಿ ಏನೆಲ್ಲ ಆಗಬೇಕು ಅಂತ ಚೇಂಜಸ್ ಆಗಿರ್ಬೋದು, ಏನೇ ಆಗಿರ್ಬೋದು ಅದನ್ನು ಬರಿತೀನಿ. ಆ್ಯಂಡ್ ನನ್ನ ಬ್ಯೂಟಿ ಬಗ್ಗೆ, ನನ್ನ ಹೇರ್ ಬಗ್ಗೆ ಬರಿತೀನಿ. Thank you so much universe, ನನ್ನ hair is growing super fast and super thicker, thank you thank you very much ಅದಕ್ಕೆ. And thank you so much, ನನ್ನ my skin is glowing ಅಂತ ಬರಿತೀನಿ. ಆ ಥರ ಕಾಂಪ್ಲಿಮೆಂಟ್ ಸಿಕ್ತು ನನಗೆ ಅಂತ ಬರಿತೀನಿ.
ನನ್ನ ವೀಡಿಯೋಸ್ ತುಂಬ ಜನ ನೋಡಿದ್ರು ಅಂತ ಬರಿತೀನಿ. ಸಮ್ಟೈಮ್ಸ್ ನನಗೆ ಪೇಯ್ಡ್ ಕೊಲ್ಯಾಬ್ರೇಷನ್ ಬಂತು ಅಂತ ಬರಿತೀನಿ. ಸೊ ಈ ರೀತಿ ನೀವು ಇಡೀ ಮಂತ್ಗೆ ನಿಮ್ಮ ಕೆಲಸಗಳು ಏನಿರುತ್ತೆ, ಈ ಟು do list ಅಂತಾರಲ್ಲ, ಕೇಳಿಸ್ಕೊಂಡಿರ್ತೀರ ಅಲ್ವಾ? ಸೊ ಅದನ್ನ ನೀವು ಡಿಕ್ಲರೇಷನ್ ಅಂದ್ರೆ ಡಿಕ್ಲೇರ್ ಮಾಡ್ತಾ ಇದ್ದೀನಿ, ಈ ಮಂತ್ ಇದಾಯ್ತು ಗುರು, ಇದಾಯ್ತು ಯೂನಿವರ್ಸ್, ನೀನ್ ತಗೋ, ನೀನ್ ಹೆಂಗ್ ಮಾಡ್ತೀಯ ಮಾಡ್ಕೋ, ನಾನಂತೂ ನಿನ್ ಟ್ರಸ್ಟ್ ಮಾಡ್ತೀನಿ, ನೀನ್ ಮಾಡ್ಕೊಡ್ತೀಯ ಅಂತ ನಂಗೆ ನಂಬಿಕೆ ಇದೆ ಅಂತ ಅನ್ಕೊಂಡು ಆ ಬುಕ್ ನೋಡಕ್ಕೆ ಹೋಗ್ಬೇಡಿ. ಮಂತ್ ಎಂಡ್ವರೆಗೂ 30, ಆ ಮಂತಲ್ಲಿ 30th ಇರೋ 30 ಅಥವಾ 31st ಇರೋ 31stವರೆಗೂ ಬುಕ್ಕನ್ನು ಓಪನ್ನೇ ಮಾಡಬೇಡಿ. ಸೊ ಈ ರೀತಿ ನಿಮ್ದು ಒಂದೊಂದೇ ಒಂದೊಂದೇ ಲಿಸ್ಟ್ನ ಬರೀ, ನಿಮ್ಗೆ ಏನು ಅನ್ಸುತ್ತೋ ಬರೀರಿ ಗೈಸ್, ಆಯ್ತಾ? ಅದೇ ಬಾಗಿದೆ ಅನ್ನೋ ಥರ ಬರೀರಿ. ಸೊ ಚೆನ್ನಾಗಿದ್ದೀನಿ, ನಾನು ಹೆಲ್ದಿ ಆಗಿದ್ದೀನಿ, ನನ್ನ ಕೆಲಸ ಆಯಿತು, ನಾನೀಗ ಟ್ರಿಪ್ ಹೋಗ್ತಾ ಇದ್ದೀನಿ, ಒಳ್ಳೊಳ್ಳೆ ಫ್ರೆಂಡ್ಸ್ ಸಿಕ್ಕಿದ್ರು ನನಗೆ. ಸೊ ಈ ರೀತಿ ನೀವು ಬರೀಬೇಕಾಗುತ್ತೆ, ಆಯಿತಾ? ಅದಾದಮೇಲೆ 30th ಅಥವಾ 31st ಆ ಬುಕ್ಕನ್ನು ಓಪನ್ ಮಾಡಿ, ಆ ಬುಕ್ಕನ್ನು ಓಪನ್ ಮಾಡಿ ನಿಮ್ಮ ಯಾವೆಲ್ಲ manifestation ಅದರಲ್ಲಿ ವರ್ಕ್ ಆಗಿದೆ ಅನ್ನೋದಕ್ಕೆ ಟಿಕ್ ಮಾಡ್ಕೊಂಡು ಹೋಗಿ. ಸೊ that ನಿಮ್ಗೆ ಗೊತ್ತಾಗುತ್ತೆ ನಿಜವಾಗ್ಲೂ ಆಗಿದೆಯೋ ಇಲ್ಲ ಅಂದ್ಬಿಟ್ಟು ನಿಮಗೆ ಗೊತ್ತಾಗುತ್ತೆ. ಆಗಿಲ್ಲ ಅಂದ್ರೆ ಅದ್ರ ಬಗ್ಗೆ ವರ್ಕ್ ಮಾಡ್ಬೇಕಾದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಎಫರ್ಟ್ ಹಾಕಿ ಕೆಲಸ ಮಾಡಿ. ಇಲ್ಲ ನಂಗೆ ಬೇಡ ಪರವಾಗಿಲ್ಲ, ನಾನು ನೆಕ್ಸ್ಟ್ ಮಂತ್ ಬೇರೆದು ಮಾಡ್ತೀನಿ ಅಂದರೆ ಬೇರೆದು ಬರಿಬೋದು, ನೋ ಪ್ರಾಬ್ಲಮ್. ರಿಪೀಟೆಡ್ ಬರೀತೀರಾ, ರಿಪೀಟೆಡು ಬರಿಬೋದು, ನೋ ಪ್ರಾಬ್ಲಮ್. ಸೊ ನನಗೆ ತುಂಬ ಯಾವ್ದು ವರ್ಕ್ ಆಗಿದೆ ಅಂದರೆ ಎಸ್ಪೆಷಲಿ ಪೀರಿಯಡ್ದು, ಸೀರಿಯಸ್ಲಿ ಹೇಳ್ಬೇಕಂದ್ರೆ ಅಂಥ ಪೇನ್ ಏನಿದ್ದಿಲ್ಲ, ಎಲ್ಲ ನಾರ್ಮಲಾಗೆ ಆಗುತ್ತೆ ನನ್ನ ಪೀರಿಯಡ್ಸ್ ಎಲ್ಲ. ಆ ಥರ ಬರ್ದಾಗ ಏನಾಗಿತ್ತು ಅಂದರೆ ಲೈಕ್ ನನ್ನ ಪೀರಿಯಡ್ ತುಂಬ ಆರಾಮಾಗಿ ಆಗ್ತದೆ, ನನ್ನ ಪೀರಿಯಡ್ ಟೈಮಲ್ಲಿ ನಾನು ತುಂಬ ಕಂಫರ್ಟಬಲ್ ಆಗಿದ್ದೀನಿ, I am enjoying my period days ಅಂತೆಲ್ಲ ಬರೆದಿದ್ದೆ. ಸೊ ಹಂಗೆ ಆಯಿತು ಗೈಸ್, ಆಗಸ್ಟಿಂದ ಇವತ್ತವರೆಗೂ ಇನ್ ಬಿಟ್ವೀನಲ್ಲಿ ಎಲ್ಲೋ ಒಂದು ಸಲ ಏನೋ ನನಗೆ ಸ್ವಲ್ಪ ಆ ಪೇನ್ ಬಂದಿದ್ದಿದೆ, ಅದು ಬಿಟ್ಟರೆ ಯಾವತ್ತಿಗೂ ಇಲ್ಲ. ಅದಕ್ಕೆ ತಕ್ಕನಂಗೆ ನನ್ನ ಆ್ಯಕ್ಷನ್ಸ್ ನಡೀತಿದೆ. ಎಕ್ಸಾಂಪಲ್ ಯಾವ ಥರ ಅಂತ ನೀವು ಕೇಳಿದ್ರೆ ಫುಡ್ ವೈಸು, ಫುಡ್ಡು ಎಲ್ಲದಕ್ಕೂ ಕಂಟ್ರೋಲ್ ಮಾಡಬೇಕು ನಾವು. ಸೊ ಆ ಫುಡ್ಡಿಂದ ನನ್ನ ಬಾಡಿ ಚೆನ್ನಾಗಿ ಕೆಲಸ ಮಾಡ್ತಿದೆ, ಪೀರಿಯಡ್ ಆದಾಗಷ್ಟು ನಾನು ಕಂಫರ್ಟಬಲ್ ಆಗಿರ್ತೀನಿ. ಸೊ ಆ ಥರ ಈ ಥರ ಕೆಲವೊಂದು ವಿಚಾರಗಳು ಡಿಕ್ಲೇರ್ ಮಾಡಿಬಿಡ್ತೀನಿ. ಸೊ ಮಂತೆಲ್ಲ ನನಗೆ ಖುಷಿ ಇರುತ್ತೆ. ಹಂಗನ್ಬಿಟ್ಟು ಕಷ್ಟ ಇರೋದೇ ಇಲ್ಲ ಅಂತಲ್ಲ, ಕಷ್ಟನೂ ಇರುತ್ತೆ, ಬೇಜಾರಿರುತ್ತೆ. ಸೊ ಆ ಥರ ಆಗುತ್ತೆ. ಸ್ವಲ್ಪ ಕೆಲವೊಂದು ವಿಚಾರಗಳು ನಡೆಯೋದೇ ಇಲ್ಲ. ಎಷ್ಟೋ ಸಲ ನಾನು ಇಂಟು ಮಾಡಿ ಇಟ್ಟಿದ್ದೀನಿ, ನಂದು ವಿಶಸ್ ಆಗೇ ಇಲ್ಲ ಅಂತ ಹೇಳ್ಬಿಟ್ಟು ಈ ಥರ ರಾಂಗ್ ಮಾಡಿಟ್ಟಿದ್ದೀನಿ. ಕೆಲವೊಂದು 50-50 ಆಗಿರುತ್ತೆ, ಅದನ್ನೆಲ್ಲ ಬರ್ದಿಟ್ಟಿರ್ತೀನಿ, ಬರೀ 50-50 ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಈ ಥರದ್ದೆಲ್ಲ ನಡೆಯುತ್ತಾ ಇದೆ. ನೀವು ಅನ್ಕೊಂಡ ತಕ್ಷಣ ಎಲ್ಲನೂ ಆಗ್ಬಿಡುತ್ತೆ ಅಂತಲ್ಲ. ಸೊ ನೀವು ಮೈನಸ್ ಎಲ್ಲ ಹಾಕಿಟ್ಟಿರ್ತೀನಿ, ಇದನ್ನ ಈ ಥರದ್ದೆಲ್ಲ ಮಾಡಿಕ್ಕಿರ್ತೀನಿ ನಾನು. ಸೊ ಕೆಲವೊಂದು ಇದ್ರಲ್ಲಿ ನಾನು ಆ್ಯಕ್ಷನ್ಸ್ ತಗೊಳ್ದೇ ಇರೋದು ಕೆಲವೊಂದಿದೆ. ಈಗ ಮನೆ ಹುಡುಕ್ಬೇಕು ಅಂತ ಬರ್ದಿದ್ದೀನಿ, ನಾನು ಹುಡುಕ್ಲೇ ಇಲ್ಲ, ಅಷ್ಟೊಂದು ಎಫರ್ಟ್ ಹಾಕ್ಬಿಟ್ಟು ಎಲ್ಲಿಂದ ಸಿಗುತ್ತೆ ಮನೆ, ಕರೆಕ್ಟ್ ಅಲ್ವಾ? ಸೊ ಆ ಥರ ಕೆಲವೊಂದನ್ನ ನೀವು ಹುಡುಕಬೇಕಾಗುತ್ತೆ, ನೀವು ಕೆಲವೊಂದನ್ನ ಆ್ಯಕ್ಷನ್ ತಗೋಬೇಕಾಗುತ್ತೆ, ಕೆಲಸ ಮಾಡಬೇಕಾಗುತ್ತೆ ಅದಕ್ಕೆ. So it's all about monthly declaration book ಅಂತ ಹೇಳ್ತೀವಿ, ಆಯ್ತಾ? ನೀವು ಯಾವ ಥರ ಬುಕ್ ತಗೊಳ್ಳಿ, ವೈಟ್ ಪೇಜಸ್ ಇರೋ ತಗೊಳ್ಳಿ, ರೂಲ್ ಇರೋ ತಗೊಳ್ಳಿ, it's up to you, don't worry book ಯಾವ ಥರ ಇರ್ಬೇಕಂತ. ಬಟ್ ಹೊಸ ಪೆನ್ನು ಹೊಸ ಬುಕ್ಕಲ್ಲಿ ಮಾತ್ರ ಬರೆಯೋದನ್ನ ಮರಿಬೇಡಿ. ಸೊ ಇದು ನಿಮಗೆ ಸೆಕೆಂಡ್ ಥಿಂಗ್ ನಾನು ಮಾಡೋದನ್ನ ಹೇಳ್ಕೊಡ್ತಾ ಇರೋದು.
ಸೊ ನೀವೇನಾದರೂ ಬುಕ್ ಓದೋರಾಗಿದ್ರೆ, ನಿಮಗೆ ಈ manifestation ಬಗ್ಗೆ ಇನ್ನೂ ಜಾಸ್ತಿ ತಿಳ್ಕೊಬೇಕು ಅನ್ನೋದಾಗಿದ್ರೆ, ನೀವೇನು ಮಾಡಿ ಅಂದರೆ, ಕೆಲವೊಂದು ಬುಕ್ಸ್ನ ನನ್ನ ಕಡೆಯಿಂದ ಸಜೆಸ್ಟ್ ಮಾಡೋದಾದರೆ, the secret ಅಂತ ಹೇಳಿದ್ನಲ್ಲ, ಆ ಬುಕ್ನ ಓದ್ಬೋದು ನೀವು. ಅದ್ರ ಜೊತೆಗೆ ಸೆಕೆಂಡ್ ಬುಕ್ ಬಂದು ಫೀಲಿಂಗ್ is the secret ಅಂತ ಹೇಳಿ ನೆವಿಲ್ ಗೊಡಾರ್ಡ್ ಅವ್ರದ್ದು. ಸೊ ನೆವಿಲ್ ಗೊಡಾರ್ಡ್ ಅವ್ರದ್ದು ನೀವು ಸಕ್ಸಸ್ ಸ್ಟೋರೀಸ್ನ ಕೇಳ್ಕೋಬೇಕು, ಮಸ್ತಾಗಿರುತ್ತೆ. ಅವ್ರು ಹೇಳ್ಕೊಟ್ಟಿರೋ ಟೆಕ್ನಿಕ್ಸ್ನೆಲ್ಲ ಯೂಸ್ ಮಾಡಿ ಯಾವ ಥರ ಮ್ಯಾನಿಫೆಸ್ಟ್ ಮಾಡಿದ್ದಾರೆ ಅಂತ ನೀವು ತಿಳ್ಕೊಂಡ್ರೆ ನಿಮ್ಗೆ ಇಂಟ್ರೆಸ್ಟಿಂಗ್ ಬರುತ್ತೆ. ಸೊ ಈ ಬುಕ್ನ ಬೇಕಾದ್ರೆ ಸ್ಕ್ರೀನ್ಶಾಟ್ ತಗೊಳ್ಳಿ, ಬೇಕಾದ್ರೆ ನಾನು ಹಿಂಗೆ ಹೋಲ್ಡ್ ಮಾಡ್ತೀನಿ. ಸೊ ಅಮೆಜಾನ್ನಲ್ಲಿ ಸಿಗುತ್ತೆ ನಿಮಗೆ. ಈ ಬುಕ್ಕನ್ನ ಟ್ರೈ ಮಾಡಿ. ಅದ್ರ ಜೊತೆಗೆ ಇನ್ನೊಂದು ಬುಕ್ಕು ನಾನು ಇವಾಗ ಸದ್ಯಕ್ಕೆ ಓದ್ತಾ ಇರೋದು, Manifest: 7 Steps to Living Your Best Life ಅಂತ, ರಾಕ್ಸಿ ನೆಫೋಸಿ ಅಂತ ಅವ್ರ ಹೆಸರು. ಸೊ ಈ book, Are you ready to unlock the magic of manifesting and unleash your limitless potential? So ಈ ಬುಕ್ನ ನಾನು ಇವಾಗ ಸದ್ಯಕ್ಕೆ ಓದ್ತಾ ಇದ್ದೀನಿ. ಇದು ಕೂಡ ತುಂಬ ಸಿಂಪಲ್ ವರ್ಡ್ಸಲ್ಲಿದೆ. ಕಂಪೇರ್ ಟು ಇದು ಕಂಪೇರ್ ಎಲ್ಲ ಮಾಡಿದ್ರೆ ಈ ಬುಕ್ಕು ತುಂಬ ಸಿಂಪಲ್ ಇಂಗ್ಲಿಷ್ ವರ್ಡ್ಸ್ ಎಲ್ಲ ಅರ್ಥ ಮಾಡ್ಕೋಬೋದು. ಯಾಕೆ ಗೊತ್ತಾ? ಇವರು ಬರ್ದಿರೋದು ಕೋವಿಡ್ ಆದಮೇಲೆ, ಕೋವಿಡ್ ಟೈಮಲ್ಲೇ ಬುಕ್ಕನ್ನ ಬರ್ದಿರೋದು. ಸೊ ಅವ್ರಿಗೆ ಈಗಿನ ಯೂತ್ಸು ಅಥವಾ ನಾವೆಲ್ಲ ಯಾವ ಥರ ಯೋಚನೆ ಮಾಡ್ತೀವಿ ಅಂತ ತುಂಬ ಚೆನ್ನಾಗಿ ಗೊತ್ತಿರುತ್ತಲ್ವ? ಸೊ ಹಾಗಾಗಿ this is the best ಅಂತ ಹೇಳ್ಬೋದು. ಈ ಬುಕ್ ಕೂಡ ತುಂಬಾನೇ ಚೆನ್ನಾಗಿದೆ. ನಿಮ್ಗೆ ಇಲ್ಲೆಲ್ಲ ಸ್ಪೇಸ್ ಕೊಡ್ತಾರೆ. ಸೊ ಈ ಥರ ನೀವು ಬುಕ್ಕಲ್ಲಿ ಅವ್ರು ಕೆಲವೊಂದು ಕ್ವಶನ್ಸ್ನ ನಿಮ್ಗೆ ಕೇಳ್ತಾರೆ. ಈ ಬುಕ್ಕನ್ನ ಓದ್ತಾ ಓದ್ತಾ ನಿಮ್ಗೆ ಏನು ಅರ್ಥ ಆಯಿತು, ನಿಮ್ಗೆ ಏನು ಮ್ಯಾನಿಫೆಸ್ಟ್ ಮಾಡ್ಕೋಬೇಕು ಅಂತ ಇದ್ದೀರಾ ಅಂತ. ಸೊ ಅದನ್ನ ಈ ಬುಕ್ಕಲ್ಲಿ ನೀವು ಬರಿತಾ ಹೋಗ್ಬೋದು. ನಿಮ್ಮ ಥಾಟ್ಸು, ನೀವೇನು ಅನ್ಕೊಂಡಿರೋ ಅದನ್ನೆಲ್ಲ ಬರಿತಾ ಹೋಗ್ಬೋದು. ಅದಕ್ಕೆ ಬುಕ್ನ ಯಾರ ಜೊತೆ ಶೇರ್ ಮಾಡ್ಕೊಳಕ್ ಹೋಗ್ಬೇಡಿ. ಅದನ್ನ ಇವಾಗ ಓದ್ಬಿಟ್ಟು ಬೇರೆಯವ್ರಿಗೆ ಕೊಡ್ತೀನಿ ಅಂತ ಬೇಡ. ಯಾಕಂದ್ರೆ ನೀವು ಆಲ್ರೆಡಿ ಇದರಲ್ಲೆಲ್ಲ ಬರ್ದಿರ್ತೀರ ಕೆಲವೊಂದು ವಿಚಾರ, ನಾನು ಬರ್ದಿದ್ದೀನಿ. ಸೊ ಹಾಗಾಗಿ ಇದು 250 ರುಪೀಸಿಗೆ ನಾನು ತಗೊಂಡಿದ್ದು. ಸೊ ಇದು ಒಂದಾಗಿರುತ್ತೆ.